ನಮಸ್ಕಾರ ಸ್ನೇಹಿತರೆ, ಶ್ರೀ ಗುರು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಈ ದಿನದ ವಿಶೇಷತೆಯಲ್ಲಿ ಶ್ರೀ ಹಯಗ್ರೀವ ಸ್ವಾಮಿಯ ವಿಶೇಷತೆ ಬಗ್ಗೆ ತಿಳ್ಕೊಳ್ಳೋಣ. ಏಕೆ ಅಂತಂದರೆ ಈಗ ಪರೀಕ್ಷೆಗಳ ಸಮಯ. ಎಲ್ಲ ತಾಯಂದಿರಿಗೂ ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಕುರಿತಾಗಿಯೇ ಬಹಳಷ್ಟು ಆಲೋಚನೆಗಳು, ಚಿಂತನೆಗಳು ಇದ್ದೇ ಇರುತ್ತದೆ. ಯಾವ ರೀತಿ ಪರೀಕ್ಷೆಗಳನ್ನು ಬರೀತಾರೆ, ಪೂರ್ಣಗೊಳಿಸ್ತಾರೆ ಅನ್ನೋದರ ವಿಚಾರವಾಗೇ ಇರುತ್ತೆ. ಓದಿದ್ದೆಲ್ಲ ಮಕ್ಕಳ ತಲೆಯಲ್ಲಿ ಜ್ಞಾಪಕ ಶಕ್ತಿ ಹೆಚ್ಚಾಗಿದೆಯೋ ಅಥವಾ ಓದಿದ್ದೆಲ್ಲ ಮರ್ತೋಗ್ತಾ ಇದ್ದಾರೋ ಏನು ಅನ್ನೋ ಚಿಂತೆಯೇ ತಾಯಂದಿರಿಗೆಲ್ಲ ಕಾಡ್ತಾನೆ ಇರುತ್ತೆ. ಏಕೆ ಅಂತಂದರೆ ತಾಯಿಯೇ ಮೊದಲ ಗುರು ಅಲ್ವೇ? ಆದ್ದರಿಂದ ಈ ಚಿಂತೆಯಿಂದ ತಾಯಂದಿರೆಲ್ಲ ಹೊರಗಡೆ ಬರಬೇಕು, ಮಕ್ಕಳ ವಿದ್ಯಾರ್ಜನೆಯನ್ನು ಹೆಚ್ಚಿಸಬೇಕು, ಮಕ್ಕಳ ಪರೀಕ್ಷೆಯಲ್ಲಿ ಚೆನ್ನಾಗಿ ಉತ್ತಮವಾದ ಅಂಕವನ್ನು ಪಡೆಯೋದಕ್ಕೆ ಜ್ಞಾನಾರ್ಜನೆಯು ಹೆಚ್ಚಾಗಬೇಕು, ಮಕ್ಕಳು ಓದಿದ್ದೆಲ್ಲ ಚೆನ್ನಾಗಿ ಗಮನ ಇಟ್ಕೋಬೇಕು, ಜ್ಞಾಪಕ ಶಕ್ತಿ ಹೆಚ್ಚಾಗಬೇಕು ಅನ್ನೋವಂಥದ್ದಾದರೆ ನಾನು ಈಗ ತಿಳಿಸುವಂತಹ ಮಂತ್ರವನ್ನು ಪ್ರತಿನಿತ್ಯ ಒಂದು 11 ಬಾರಿ ಮಕ್ಕಳು ದೇವ್ರ ಗುಡಿಯಲ್ಲೇ ಕೂತು ಪಠಿಸಬೇಕು ಅಂತ ಏನಿಲ್ಲ. ಎಲ್ಲಿ ಕೂತ್ಕೋತಾರೋ ನೆಮ್ಮದಿಯಾಗಿ ಮನಸ್ಫೂರ್ತಿಯಾಗಿ ಹಯಗ್ರೀವ ಸ್ವಾಮಿಯನ್ನು ನೆನೆಸ್ಕೊಂಡು 11 ಬಾರಿ ಪ್ರತಿನಿತ್ಯ ಜಪ ಮಾಡಿದ್ದೇ ಆದಲ್ಲಿ ಅವರ ಜ್ಞಾನಾರ್ಜನೆಯೂ ಹೆಚ್ಚುತ್ತೆ, ಪರೀಕ್ಷೆಯ ಭಯವೂ ಹೋಗಿ ಪರೀಕ್ಷೆಯನ್ನು ಉತ್ತಮವಾದ ರೀತಿಯಲ್ಲಿ ಬರೆದು ಉತ್ತಮವಾದಂತಹ ಅಂಕಗಳನ್ನು ಸಹ ಪಡೆಯುತ್ತಾರೆ. ಹೇಗೆ ಸಾಧ್ಯ ಎಂಬುದನ್ನು ನಾವು ತಿಳಿತಾ ಹೋದರೆ, ಹಯಗ್ರೀವ ಮಂತ್ರವನ್ನು ನಿಯಮಿತವಾಗಿ ಪಠಿಸುವ ಅಭ್ಯಾಸ ಮಾಡಿಕೊಂಡವರಿಗೆ ಅಥವಾ ಹಯಗ್ರೀವ ಸ್ವಾಮಿಯ ಭಕ್ತರಿಗೆ ಇದು ಬುದ್ಧಿವಂತಿಕೆ, ಜ್ಞಾನ, ರಕ್ಷಣೆ ಅಥವಾ ಓದೋದ್ರಲ್ಲಿ ಅಂತಂದರೆ ಅಧ್ಯಯನದಲ್ಲಿ ಯಶಸ್ಸು ಮತ್ತು ವೃತ್ತಿಪರವಾಗಿ ನಾವು ಈ ಮಂತ್ರವನ್ನು ಪಠಿಸಿದ್ದೇ ಆದಲ್ಲಿ ಆ ವೃತ್ತಿಯಲ್ಲಿ ಬೆಳವಣಿಗೆಯನ್ನು ಸಹ ನೀಡುವಂಥದ್ದು ಶ್ರೀ ಹಯಗ್ರೀವ ಮಂತ್ರ. ಇದಲ್ಲದೆ ಮಂತ್ರವು ಅವರ ಯಾರು ಪಠಿಸ್ತಾರೋ ಅವರ ಸುತ್ತಲಿನ ನಕಾರಾತ್ಮಕ ಶಕ್ತಿಗಳನ್ನು ಸಹ ಹೋಗಲಾಡಿಸಿ ಅವರ ಮನಸ್ಸನ್ನು ತುಂಬ ಶಾಂತಗೊಳಿಸಿ ಅವರು ಮಾಡುವಂತಹ ಕಾರ್ಯವು ಜಯಫಲವಾಗುವಂತೆ ಮಾಡುವಂತಹ ಮಂತ್ರ ಇದಾಗಿದೆ. ಅದು ಅಲ್ಲದೆ ಇದು ವಿದ್ಯಾಭ್ಯಾಸದ ಕುರಿತಾಗಿ ನಾವು ಹಯಗ್ರೀವ ಸ್ವಾಮಿಯನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಹಾಗೂ ಈ ಮಂತ್ರವನ್ನು ಪ್ರತಿನಿತ್ಯ ಪಠಿಸಿದ್ದೇ ಆದಲ್ಲಿ ನಮ್ಮ ಜೀವನದ ಯಶಸ್ಸನ್ನು ನಾವು ತಲುಪಬಹುದಾಗಿದೆ. ಆ ಮಂತ್ರ ಯಾವುದು ಅಂತ ನಾವು ತಿಳಿಯೋದಾದರೆ, ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಶ್ರೀ ಹಯಗ್ರೀವಂ ಉಪಾಸ್ಮಯೇ. ಈ ಪುಟ್ಟದಾದ ಮಂತ್ರವನ್ನು ಪ್ರತಿನಿತ್ಯ 11 ಬಾರಿ ಜಪಿಸಿ ನಿಮ್ಮ ಮಕ್ಕಳ ಕೈಯಲ್ಲಿಯೂ ಸಹ ಪ್ರತಿನಿತ್ಯ ಈ ಹಯಗ್ರೀವ ಸ್ವಾಮಿಯ ಮಂತ್ರವನ್ನು ಪಠಿಸುವಂತೆ ಹೇಳಿ ನಿಮ್ಮ ಯಶಸ್ಸಿನ ಹಾದಿಯನ್ನು ನೀವೇ ಕಂಡುಕೊಳ್ಳಿ ಎಂದು ಹೇಳುತ್ತಾ, ಶ್ರೀ ಲಕ್ಷ್ಮೀ ಹಯಗ್ರೀವ ಸ್ವಾಮಿಯು ಪ್ರತಿಯೊಬ್ಬರಿಗೂ ಒಳಿತನ್ನು ಮಾಡಲಿ ಎಂದು ಹೇಳುತ್ತಾ ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸ್ತಾ ಇದ್ದೀರೋ ದಯವಿಟ್ಟು ಅಂಥವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.